ಆರ್ಬಿಟ್ ಸಮಾಜ ಸೇವಾ ಸಂಸ್ಥೆ ಮತ್ತು ಐಸಿವೈಎಂ ಗುಲ್ಬರ್ಗ ಧರ್ಮಕ್ಷೇತ್ರ ಸಂಯುಕ್ತಾಶ್ರಯದಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಯಿತು. ರಕ್ತದಾನ ಶಿಬಿರ ದಿವ್ಯ ಸಾನ್ನಿಧ್ಯ ವಹಿಸಿದ ಗುಲ್ಬರ್ಗ ಧರ್ಮಕ್ಷೇತ್ರದ ಶ್ರೇಷ್ಠ ಗುರುಗಳಾದ ಫಾದರ್ ಸ್ಟ್ಯಾನಿ ಲೋಬೋ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಮನುಷ್ಯ ಮನುಷ್ಯನಿಗೆ ಸಹಾಯ ಮಾಡುವುದೇ ಮಾನವೀಯತೆಯ ಧರ್ಮ. ಸಂಕಷ್ಟದಲ್ಲಿರುವವರನ್ನು ಕಂಡು ಕನಿಕರಪಟ್ಟು ಅವರ ಸಂಕಷ್ಟದಲ್ಲಿ ಭಾಗಿಯಾಗುವುದೇ ಮಾನವೀಯತೆ. ಬಂದಂಥ ರಕ್ತದಾನಿಗಳನ್ನು ಉದ್ದೇಶಿಸಿ ಮಾತನಾಡಿದರು.
ಮಮತೆ, ಜನರ ಮೇಲೆ ಚಿಂತನೆ, ಕಾಳಜಿಗಳು ಮನುಷ್ಯನಲ್ಲಿ ಇರಬೇಕು. ಮನುಷ್ಯನು ಮನುಷ್ಯನಿಗೆ ಸಹಾಯ ಮಾಡುವುದು, ಮನುಷ್ಯನು ಮನುಷ್ಯನನ್ನು ಅರ್ಥ ಮಾಡುವುದು, ಮನುಷ್ಯನು ಮನುಷ್ಯನ ಕಷ್ಟಗಳಿಗೆ ಸ್ಪಂದಿಸುವುದು ನಮ್ಮ ಧರ್ಮ. ಅದೇ ಮಾನವ ಧರ್ಮ. ಅದಕ್ಕಿಂತ ದೊಡ್ಡ ಧರ್ಮ ಯಾವುದಿಲ್ಲ. ಆದ್ದರಿಂದ ಅಂತ ಒಳ್ಳೆಯ ಸಂದೇಶ ಡಾಕ್ಟರ್ ನೀವು ನೀಡಿದ್ದೀರಿ.
ಎಷ್ಟೇ ಆಸ್ತಿ ಹಣವಿದ್ದರೂ ಸಂಕಷ್ಟದ ಸಮಯದಲ್ಲಿ ರಕ್ತ ಅಗತ್ಯವಿದ್ದಾಗ ಪರದಾಡುವ ಪರಿಸ್ಥಿತಿ ಎದುರಾಗುತ್ತದೆ. ಪರಿಸ್ಥಿತಿಗಳನ್ನು ಸಮರ್ಥವಾಗಿ ಎದುರಿಸಬೇಕಾದರೆ ಪ್ರತಿಯೊಬ್ಬರೂ ರಕ್ತದಾನ ಮಾಡುವ ಮೂಲಕ ಸಮಾಜಕ್ಕೆ ಮಾದರಿ ಹಾಗೂ ಸಹಕಾರಿಯಾಗಿ ಹೆಜ್ಜೆ ಇಡುವ ಅಗತ್ಯವಿದೆ ಎಂದು ಶಿಬಿರವನ್ನು ಉದ್ದೇಶಿಸಿ ಮಾತನಾಡಿದ ಹುಮ್ನಾಬಾದ್ ತಾಲೂಕಿನ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನಾಗನಾಥ್ ಹುಲ್ಸುರೆ.
ಆಸ್ತಿಗಳ ಒಡೆಯನಿದ್ರೂ ಕೂಡ ಕೆಲವೊಮ್ಮೆ ಒಂದು ಹನಿ ರಕ್ತಕ್ಕೂ ಕೂಡ ಪರದಾಡಬೇಕಾಗುತ್ತೆ. ಈ ದಾನಗಳಲ್ಲಿ ಎಲ್ಲಕ್ಕಿಂತ ಶ್ರೇಷ್ಠ ದಾನ ನಾವು ಹೇಳ್ತೀವಿ, ಹಣದಾನ, ದಾನ, ಊಟದಾನ. ಆದರೆ ತಮ್ಮಲ್ಲಿನ ದೇಹದ ಅಂಶದಲ್ಲಿನ ರಕ್ತವನ್ನ ಇತರರಿಗೆ ನೀಡುವುದು ಅದು ಅತ್ಯಂತ ಶ್ರೇಷ್ಠ ದಾನ ಮತ್ತು ಮಹಾದಾನ.
ಈ ಸಂದರ್ಭದಲ್ಲಿ ಡಾಕ್ಟರ್ ಸಂಗೀತಾ ಹುಲ್ಸುರೆ, ಗುಲ್ಬರ್ಗ ಧರ್ಮಕ್ಷೇತ್ರದ ಯುವ ನಿರ್ದೇಶಕರಾದ Father Sachin Christy, Father Vinson Pereira, Father Bapu, Father Clary, Orbit ಸಂಸ್ಥೆಯ ಸಹ ನಿರ್ದೇಶಕರಾದ ವಂದನೀಯ ಫಾದರ್ ವಿಜಯ್, ಆರ್ಬಿಟ್ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.